10 ನವೆಂಬರ್ ಸಂಜೆ 7 ಗಂಟೆಗೆ ದೆಹಲಿ ಕೆಂಪುಕೋಟೆಯ ಹತ್ತಿರ ಸುಭಾಷ್ ಮಾರ್ಗ್ ಟ್ರಾಫಿಕ್ ಸಿಗ್ನಲ್ನಲ್ಲಿ AI 20 Hyundai ಗಾಡಿ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ಕಾರಣ ಅಕ್ಕಪಕ್ಕದಲ್ಲಿರುವ ಗಾಡಿಗಳಿಗೆ ಮತ್ತೆ ಮಾರ್ಗದಲ್ಲಿ ಹೋಗುತ್ತಿದ್ದ ಜನರಿಗೆ ಹಾನಿಯಾಗಿದೆ. ಪ್ರಾಥಮಿಕ ಸೂಚನೆ ಪ್ರಕಾರ ಕೆಲವು ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಎಂದು ತಿಳಿಯಲಾಗಿದೆ. ವರದಿಯ ಪ್ರಕಾರ 8 ಜನರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಮತ್ತೆ 6 ಜನರಿಗೆ ಗಂಭೀರ ಗಾಯವಾಗಿದೆ ಎಂದು ಹೇಳುತ್ತಿದ್ದಾರೆ. ಬ್ಲಾಸ್ಟ್ ಆದ ಸೂಚನೆ ತಿಳಿದ ದೆಹಲಿ ಪೊಲೀಸರು, Delhi crime branch, Delhi special branch team ಸ್ಥಳದಲ್ಲಿ ಬಂದಿದ್ದಾರೆ. NSG ಮತ್ತು NIA team FSL ಜೊತೆ ತನಿಖೆ ನಡೆಸುತ್ತಿದ್ದಾರೆ. ಅಕ್ಕಪಕ್ಕದಲ್ಲಿರುವ ಎಲ್ಲ CCTV camera ಮತ್ತೆ ಎಲ್ಲ ವಸ್ತುಗಳ ತನಿಖೆ ನಡೆಸುತ್ತಿದ್ದಾರೆ.